ಮಾಡ್ತಾ ಇದ್ದೀರಾ? ಎಷ್ಟು ಗಂಟೆಗೆ ರೆಡಿ ಆದ್ರಿ? ಎಷ್ಟು ಉತ್ಸಾಹ ಇತ್ತು ನಿಮ್ಮಲ್ಲಿ?
ಆ್ಯಕ್ಚುಲಿ ಭಾಳ ಉತ್ಸಾಹ ಇತ್ತು ಸರ್. ಯಾಕಂದ್ರೆ ಫಸ್ಟ್ ಟೈಮ್ ಅಲ್ಲ ಸರ್ ವೋಟ್ ಹಾಕೋದು. ಅದು ಅದ್ರಾಗ ಬೇರೆ ಹುಬ್ಳಿ ಒಳಗೆ ಒಂದು ಕೇಸ್ ಆಗೈತೆ ಸರ್. ನಾವು ಏನು ನಮ್ಮ ತಲೆಯಾಗ ಏನೈತೆ ಸರ್ ಅಂದ್ರೆ, ಈಗ ನಾವೇನಾರ ಬಿ ಜೆ ಪಿ ತರಿಸ್ಲಿಲ್ಲ ಅಂದ್ ಸರ್, ಹಿಂದೂ ಮಂದಿಗೆ ಎಜುಕೇಷನ್, ಹುಡುಗಿಯರಿಗೆ ಎಜುಕೇಷನ್ ಇರಂಗಿಲ್ಲ ಸರ್. ಬರೀ ಮುಸ್ಲಿಂ ಮಂದಿ ಅವ್ರಿಗೆ ಇದು ಆಗ್ತೈತೆ ಸರ್ ಹೊರ್ತು ಹಿಂದೂ ಮಂದಿಗೆ. ನಮ್ಮ ಮನ್ಯಾಗ ಏನೇನು ಹೇಳ್ತಾರೆ ಗೊತ್ತೇನು ಸರ್, ಈಗ ಅದೆಲ್ಲ ಆಗೈತಿ, ಎದಕ್ಕೆ ಓದ್ತೀರಿ, ಸುಮ್ಮನೆ ಬೇಡ ಬಿಟ್ಬಿಡ್ರಿ, ಲಗ್ನ ಲಗ್ನ ಮಾಡ್ತೀವಿ ಅಂತಾರೆ ಸರ್. ನಮ್ಗೆ ತಲ್ಯಾಗ ಏನೈತಿ, ಓದಬೇಕು ಮೊದ್ಲು, ನಮ್ಮ ಕಾಲ ಮೇಲೆ ನಾವು ನಿಂದಿರ್ಬೇಕು. ಯಾಕಂದ್ರೆ ಆ್ಯಕ್ಚುಲಿ ಗಂಡ ಹೆಂಗೆ ಸಿಗ್ತಾನಂತ ಹೇಳಕ್ಕೆ ಬರಂಗಿಲ್ಲ ಸರ್ ಹೆಣ್ಮಕ್ಳಿಗೆ. ಅದಕ್ಕೆ ನಮ್ಮ ತಲ್ಯಾಗ ಏನೈತಿ, ಓದ್ಬೇಕಂತ. ಅದಕ್ಕೆ ನಾವು ಬಿ ಜೆ ಪಿನ ಆರ್ಸಿ ತಂದೇವಿ ಸರ್.
ಅಲ್ಲ, ಫಸ್ಟ್ ಟೈಮ್ ವೋಟ್ ಮಾಡ್ತಾ ಇದ್ರ, ಆ ಖುಷಿ, ಎಕ್ಸೈಟ್ಮೆಂಟ್ ಹೆಂಗಿತ್ತು?
ಇದು ತುಂಬ ಸರ್, ಅಂದ್ರೆ ಹೆಂಗೆ ಹೇಳಕ್ಕಾಗ್ತಿಲ್ಲ ಸರ್. ಯಾವಾಗ ನನಗೆ ಆ್ಯಕ್ಚುಲಿ ಹೇಳ್ಬೇಕು ಹೆಂಗಂದ್ರೆ, ನನ್ಗೆ ಯಾವಾಗ ವೋಟಿಂಗ್ ಕೋಡ್ ಬಂದಿತ್ತು, ಅದು ಯಾವಾಗ ಹಾಕ್ತೀನಿ ಅಂತ ಅನಿಸಿತ್ತು ಸರ್ ನನಗೆ. ಅದು ಅಷ್ಟು ಖುಷಿ ಆಗೈತೆ ಸರ್, ತುಂಬ ಭಾಳ ಖುಷಿ ಆಗೈತೆ ಸರ್ ನನಗೆ.
ಅಲ್ಲ, ಫಸ್ಟ್ ಟೈಮ್ ಮತದಾನ ಪಟ್ಟಿಯಲ್ಲಿ ನಿಮ್ಮ ಹೆಸರು ನೋಡಿದ ಬಳಿಕ ಅದು ಬರುತ್ತೆ, ಯಾವಾಗ ವೋಟ್ ಮಾಡ್ತೀವಿ, ಯಾವ ಥರ ನಿರ್-
ಅದು ಹೆಂಗೆ ಹೇಳಕ್ಕಾಗಲ್ತು ಸರ್, ಅಷ್ಟು ಖುಷಿ ಆಗೈತೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ
ಹೇಳಿ.
ಭಾಳ ಅಂದ್ರೆ ಭಾಳ ಸರ್. ನಮ್ಮ ಅಲ್ಲೇನು ಹೇಳ್ಕೊಟ್ಟಿಲ್ಲ ಸರ್.
ಒಳಗಡೆ ಏನು ಹೇಳ್ಕೊಟ್ರು ನಿಮಗಲ್ಲಿ? ಹಾಂ
ಅಂದ್ರೆ ಇಷ್ಟು ನಂಬರ್ ಬರ್ಕೊಂಡ್ರಿ ಸರ್, ಅವ್ರು ಏನು ಹೇಳಿ ಸರ್, ಅದಕ್ಕೆ ಹಾಕಿ ಇದಕ್ಕೆ ಹಾಕಂತ.
ಹಾಂ. ಫಸ್ಟ್ ಟೈಮ್ ಆಗ್ತದಿರಲ್ಲ, ಏನಾರ ಹೇಳ್ಕೊಟ್ರಾ ನಿಮಗೆ?
ಹ್ಞೂ ಹ್ಞೂ ಏನು ಹೇಳ್ಕೊ
ಪ್ರಕ್ರಿಯೆ ಪ್ರಕ್ರಿಯೆ ಹೆಂಗಿತ್ತು?
ಹಾಂ.
ಯಾವ ಥರ ಇತ್ತು ಪ್ರಕ್ರಿಯೆ?
ಚೆನ್ನಾಗಿತ್ತು ಸರ್.
ಹ್ಮ್
ಅವ್ರು ಹಂಗೇನು ಹೇಳ್ಕೊಡ್ಲಿಲ್ಲ ಸರ್. ನಮ್ದು ಇದ್ರೊಳಗೆ ಇತ್ತಲ್ಲ ಸರ್, ನಾವು ನಮಗೆ ನಮಗೆ ತಿಳಿಬೇಕು ಸರ್ ಅದು ನಾವು ಯಾರಿಗೆ ಹಾಕ್ಬೇಕು, ನಾವು ಯಾರಿಗೆ ಯಾರು ಬಂದ್ರೆ ನಮಗೆ ಏನು ಚಲೋ ಮಾಡ್ತಾರ, ಯಾರು ನಾವು ಯಾ ಅವ್ರು ಇವ್ರು ನೋಡ್ಬಾರ್ದು ಸರ್. ಮ್ಯಾಲೆ ಮೋದಿಜಿಯನ್ನು ನೋಡ್ಬೇಕು ಸರ್ ನಾವು. ಯಾಕಂದ್ರೆ ಮೋದಿಜಿ ಇದ್ರೆ ನಮ್ಮ ದೇಶ ಉಳಿತೈತೆ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆರ್ಮಿ ಒಳಗೆ ಎಷ್ಟೋ ಜನ ಸತ್ತಾರ ಸರ್. ಪಾಕಿಸ್ತಾನವ್ರು ನೋಡಿಲ್ಲ ಸರ್, ಎಷ್ಟು ಜನ ಇದು ಮಾಡ್ಯಾರ. ಅದ್ರಾಗ ನಾವು ಇದು ಮಾಡ್ಬೇಕಂದ್ರೆ ಮೋದಿಜಿನ ಆರ್ ಆರ್ಸೇ ತರ್ಬೇಕು ಸರ್ ನಾವು.
ತಮ್ಮ ಹೆಸರು?
ಅಕ್ಷತಾ ಸುಬೇದಾರ್. ನಮ್ಮ ಅಪ್ಪಾಜಿ ಹೆಸರು ಶಿವಾಜಿ ಸುಬೇದಾರ್ ಅಂತ sir.
Okay, thank you.
Thank you.